ಒಂದಾನೊಂದು ಕಾಲದಲ್ಲಿ, ಒಂದು ಸಿಂಹ ಮತ್ತು ಇಲಿ ವಿಶಾಲವಾದ ಕಾಡಿನಲ್ಲಿ ವಾಸಿಸುತ್ತಿದ್ದವು. ಒಂದು ದಿನ, ಸಿಂಹ ನಿದ್ರಿಸುತ್ತಿದ್ದಾಗ ಒಂದು ಸಣ್ಣ ಇಲಿ ಆಟವಾಡುತ್ತಾ ಅವನ ಕಡೆಗೆ ಓಡಿ ಬಂದಿತು. ಸಿಂಹ ಅದನ್ನು ನೋಡಿ ಕೋಪಗೊಂಡು ಇಲಿಯನ್ನು ಹಿಡಿದಿತು. ಇಲಿ ಭಯಭೀತಗೊಂಡು ಸಿಂಹವನ್ನು ತನ್ನ ಪ್ರಾಣಕ್ಕಾಗಿ ಬೇಡಿಕೊಂಡಿತು ಮತ್ತು ಯಾವುದೇ ತೊಂದರೆ ಎದುರಾದರೆ ಅವನಿಗೆ ಸಹಾಯ ಮಾಡುವುದಾಗಿ ಭರವಸೆ ನೀಡಿತು. ಸಿಂಹ ಇಲಿಯನ್ನು ಬಿಟ್ಟು ಅವನನ್ನು ನಂಬಿತು. ಸ್ವಲ್ಪ ಸಮಯದ ನಂತರ, ಸಿಂಹವು ಬೇಟೆಗಾರನ ಬಲೆಗೆ ಸಿಲುಕಿ ತುಂಬಾ ದುಃಖಿತವಾಯಿತು. ನಂತರ ಇಲಿ ಬಂದು ತನ್ನ ಸಣ್ಣ ಹಲ್ಲುಗಳಿಂದ ಸಿಂಹದ ಬಲೆಯನ್ನು ಕಚ್ಚಿ ಸಿಂಹವನ್ನು ಬಿಡುಗಡೆ ಮಾಡಿತು. ಇದರ ನಂತರ, ಸಿಂಹ ಮತ್ತು ಇಲಿಯ ನಡುವೆ ಆಳವಾದ ಸ್ನೇಹ ಬೆಳೆಯಿತು. ಗಾತ್ರವು ಅಪ್ರಸ್ತುತವಾಗುತ್ತದೆ ಎಂದು ಅವರಿಬ್ಬರೂ ಅರಿತುಕೊಂಡರು. ನಿಜವಾದ.